ಇವರು ಪೂಜಾದೊಳಗೆ ಮುಳುಗಿ ಬಿಟ್ಟಾರ. ಒಟ್ಟ ಎಲ್ಲಿ ಕಾಣ್ತೈತೆ ಅಲ್ಲಿ ಎಲ್ಲಾ ಕಡೆ ಕೈ ಮುಕ್ಕೊಂತ ನಿಂತು ಬಿಟ್ಟಾರ ನೋಡ್ರಿ. ನಮ್ಮ ಮಾವರು ಅಲ್ಲಿ ಕಟ್ಟಿ ಕೂತ್ ಬಿಟ್ಟಾರ, ನಡ್ಯಾಕವಲ್ ಪಾಪ ಅವ್ರಿಗೆ.
ಮಾವ ಮಾವ ಮಕ್ಕಳು.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಹೆಂಗದ್ದೀರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರ ಅನ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೆ ನೋಡ್ರಿ. ಇವತ್ತ ನಿನ್ನೆ ಹೇಳಿದಂಗ, ಹಿಂದಿನ ವಿಡಿಯೋದಾಗ ಹೇಳ್ದಂಗ ಹೊರಗೆ ಹೊಂಟೀವಿ, temple ಕರ್ಕೊಂಡ್ ಹೊಂಟೀವ್ರಿ ಎಲ್ಲ ನಮ್ಮ ಅತ್ತಿನ ನಮ್ಮ ಅಪ್ಪರ್ನ ನಾವು ಸೇರಿ. ಸಾಹೇಬ್ರು ನೋಡ್ರಿ ಡ್ರೈವಿಂಗ್ ಮಾಡತ್ತಾರ. ಇವ್ರ ಹಿಂದ್ ಕೂತಾರ ನೋಡ್ರಿ. ಎಲ್ಲಿದ್ದೀರಿ? ನಮ್ಮ ಅತ್ತೆಯವರು ನಮ್ಮ ಅಪ್ಪರು ಹಿಂದ್ ಕೂತಾರಿ. ಇವರು ಡ್ರೈವಿಂಗ್ ಮಾಡತ್ತಾರ. ಇವತ್ ಬಹಳ ಸೈಲೆಂಟ್ ಅದಾರ, ಡ್ರೈವಿಂಗ್ ದಾಗ ಬಿಜಿ ಅದಾರ. ಹೊಂಟೆ ನೋಡ್ರಿ.
ನಾವು ಸರಿಯಾಗಿದ್ರು ನಮ್ ಮುಂದ್ ಬರವ ಹಿಂದ್ ಬರವ ಸರಿಯಾಗಿ ಬೇಕಲ್ಲ, ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿ ಹೊಡೋದು ಚಲೋ ಅವ್ರು.
ಅದು ನಿಜ. ಹೊಂಟೀರಿ ಯಾವ ದೇವಸ್ಥಾನ ಏನಂತ ಹೇಳಿ. ಲಾಸ್ಟ್ ಟೈಮ್ ಒಂದ್ಸಲಿ ಹೋದಾಗ ಅಲ್ಲಿ ಫೋನ್ ಅಲೌ ಇರ್ಲಿಲ್ಲ. ಈ ಸರಿ ಬೇರೆ ಇನ್ನೊಂದು temple ಹೊಂಟಿವಿ, ನೋಡೋಣ. ಫೋನ್ ಅಲೌ ಇದ್ರ ಒಳಗ ತೋರಿಸ್ತೀವಿ ಟೆಂಪಲ್ನ, ಇಲ್ಲಂದ್ರ ಹೊರಗಡೆ ಏನೈತಿ ಕ್ಲೈಮೇಟ ಎಲ್ಲ ತೋರಿಸ್ಕೊಂಡ ಬರ್ತೀವಿ. ಬರ್ರಿ ಈಗ ಹೋಗೋಣ.
ನೋಡ್ರಿ ಈಗ ನಾವು ಹೋಗು temple ಬಂದೀವಿ. ನಮ್ಮ ಮಾವಾರಿಗೆ ನಡ್ಯಾಕ್ ಆಗಲ್ಲ ಅಂತ ಮೊದಲೇ ಹೇಳಿದ್ ನಾನು. ಈಗ ನಡ್ಯಾಕ್ ಆಗಲ್ಲ ಬಾ ಅಂತ ಹೇಳ್ಬಿಟ್ಟನ ಒಂದ್ ಆಟೋ ಮಾಡ್ಕೊಂಡ ಹೊಂಟಿದೀವಿ. ಮಾರ್ದೊಟ್ಟ ಫುಲ್ ಹುರುಪ್ ಐತಿ. ಅವ ಇಲ್ಲ ಅವ
ಇಲ್ಲೇ ಕೂತೀನಪ್ಪ.
ಆರಾಮ್ ಸರಿ ಅಲ್ಲಿಂದ ಇಲ್ಲಿ ಮಟ್ಟ ಬಂದಿವಿ. ಒಂದ್ 1.5 ತಾಸ ಆತು ನಾವು ಬರೋ ಜರ್ನಿ ಹಿಡ್ದ. 1.5 ತಾಸ ಆತ್ ನೋಡ್ರಿ ನಮ್ಮ ಮನೆಯಿಂದ ಇಲ್ಲಿ ಬರ್ಬೇಕಾತಂದ್ರ.
70 ಕಿಲೋಮೀಟರ್ ಐತಿ.
70 ಕಿಲೋಮೀಟರ್ ಐತಿ. ಸುಮ್ಮನೆ ಕಾರ್ ಬಾಡಿಗೆ ಮಾಡ್ಕೊಂಡ್ ಬರ್ಬೇಕಾಕಂತೇಳಿ ನಮ್ಮ ದೋಸ್ತನ ಕಾರ್ ಸುಮ್ ಬಂದಿದೀವಿ. ಆರಾಮಾಗಿ ಬಂದ್ ರೀಚ್ ಆದ್ವಿ. ಇನ್ ಮುಂದೆ ಪಟ ಪಟ ದರ್ಶನ ಮಾಡ್ಕೊಂಡ ಮುಂದಿನ temple ಯಾವ್ದೈತೆ ಅಂತೇಳಿ ನೋಡಕ್ ಹೋಗೋಣ್ರಿ. ಬರ್ರಿ, ನಿಮಗ್ temple ಹೆಂಗ ಹೆಂಗೈತಿ ತೋರಿಸ್ತೇನೆ ಅಂತ. ಭಯ ಆಪ್ಕಾ ನಾಮ್ ಕ್ಯಾ ಹೈ? ಸಿದ್ದು. ಸಿದ್ದು ಭಯ ಅಭಿ ನೀ ನಮ್ ಕೆಳಗಿಂದ್ರ ಮೇಲ್ಗಡೆ ತೊಗೊಂಬಂದನ್ರಿ ಅಣ್ಣ ತೆಲುಗುದವ. ಬಂದ್ ಕೂಡಲೇ ನಿಮ್ ಚಾನಲ್ ಯಾವ್ದದ್ ಕೇಳ್ದ, ನಮ್ಮ Arjusharu Vlogs ಅಂತ ಹೇಳಿನಿ. ಹೇಳಿದ ಕೂಡಲೇ ಏನಂದ, ನಿಮ್ ಚಾನಲ್ ಹೆಸರು ಹೇಳ್ರಿ ಅಂತಂದ. ಅಣ್ಣ ಸರ್ ಹಾಯ್ ಬೋಲೋ. ಅವ್ರಿಗೆ ರೊಕ್ಕ ಅಮೌಂಟ್ ಪೇ ಮಾಡ್ಬಿಟ್ಟಂದ್ರ ಹೋಗ್ತೀವ್ರಿ. ಈಗ ಗುಡಿ ಈ ರೀತಿ ಐತಿ ನೋಡ್ರಿ ಎಂಟ್ರೆನ್ಸ್. ಅಲ್ಲಿ ನಮ್ಮ ಆರ್ ಹೊಂಟಾರಿ ಮುಂದ, ಇಲ್ಲಿ ನಮ್ಮ ಮೇಡಮ್ ಅವ್ರು ಹೊಂಟಾರ ಸೀರೆ ಉಟ್ಕೊಂಡು ಚಮ್ಮಕ್ ಚಲೋ ಆಗಿ. ನಮ್ಮವ್ವ ನಾನು ಕುಡಿ ಹಿಂದೆ ಬರಾಕತ್ತೀವಿ. ಯಾಕಂದ್ರ ನಾವ ಪಿಕಪ್ ಇದ್ದಂಗ್ರಿ, ಹಿಂದ ಪಿಕಪ್ ಗಾಡಿ ಇದ್ದಂಗೆ ಎಲ್ಲರ್ನು ತೊಗೊಂಡ್ ಹೋಗ್ಬೇಕಾಗತ್ತ. ಒದ್ದಮ್ಮ ಒದ್ದು ಒದ್ದು ಈ ರೀತಿ ಐತ್ರಿ. ಒಳಗಡೆ ತೋರಿಸ್ತೇನೆ ನಿಮ್ಗ ಹೆಂಗೈತೆ ಅಂತೇಳಿ. ಜನ ಜಾತ್ರೆ ಐತಿ ಇಲ್ಲಿ, ಒಳಗಡೆ ಇನ್ನೂ ಭಾಳ ರಶ್ ಐತಿ.
ನೋಡ್ರಿ, ನಾವು ಬಂದೀವಿ ಇಲ್ಲಿ ಹೈದರಾಬಾದಿಂದ 70 ಕಿಲೋಮೀಟರ್ ದೂರ ಇರೋ ಯಾದಗಿರಿ ಗುಟ್ಟ ಅನ್ನೋ ಒಂದು ಪ್ಲೇಸಿಗೆ. ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ temple ಐತಿ. ಹೊರಗೆ ನೋಡ್ರಿ, ಹೊರಗಿಂತ ನೋಡಿದ್ರ ಸ್ವರ್ಗ ನೋಡಿದಂಗ ಆಗತ್ರಿ. ಒಳಗೆ ನೋಡಿದ್ರಂಕಿ ತೀರಾ ಅಂದ್ರೆ ತೀರಾ ಮಜಾ ಬರತ್ರಿ. ನಮ್ಮವಾರ ದರ್ಶನ ಪಟ ಪಟ ಬಂದವರ ದರ್ಶನ ಮಾಡ್ಕೊಂಬಂದ ಇಲ್ಲಿ ಹೊರಗಡೆ ಬಂದಿದ್ದು ಫೋಟೋ ಹೊಡ್ಕೊಳತ್ತಾರ ಎಲ್ಲರೂ. ನಾವು ಫೋಟೋ ಹೊಡ್ಕೊಂಡಿವಿ. ನಮ್ಮ ಮಾವರಿಗೆ ಕಾಲು ನೋವು ಅಂತೇಳಿ ನಮ್ಮ ಹೆಂಡತಿ ಜೋಡಿ ಡಿಸ್ಕಸ್ ನಡೆಸಿದಾರು. ಅಲ್ಲಿ ನೋವು ಸಾಯ್ತವ, ಇಲ್ಲಿ ನೋವು ಸಾಯ್ತವ ಅಂತೇಳಿ. ಬಾಕಿ ನೋಡ್ರಿ, ಈ ರೀತಿ ಐತಿ, ಜನ ಜಾತ್ರೆ ಐತಿ. ಆದ್ರೂ ಭಾಳ ಅಂದ್ರೆ ಭಾಳ ಜಲ್ದಿ ನಮಗೆ ದರ್ಶನ ಆತ್ರಿ. ಇನ್ನೂ ಒಂದು ಸ್ವಲ್ಪ ನಾವು ಬೆಳಗ್ಗೆ ಜಲ್ದಿ ಜಾಗ ಬಿಟ್ಟಿದ್ರೆ ಇನ್ನೂ ಚಲೋತ್ನೆ ನಾವು ದರ್ಶನ ಮಾಡ್ಬೋದಾಗಿತ್ತು. ಕುಂದ್ರ, ಕಾಲು ನೋವು ಭಾಳ ಐತೇನ್ರಿ? ನಮ್ಮ ಅವ್ರಿಗೆ ಕಾಲು ನೋವು ಐತತ್ರಿ. ನಾ ಹೇಳಿದ್ನಲ್ಲ ನಿನ್ನೆ ಒಂದು ವಿಡಿಯೋದಾಗ ಹೇಳಿನ್ರಿ ನಾನು, ನಮ್ಮ ಅವ್ರಿಗೆ ಕಾಲು ನೋವು ಐತಿ, ಗುಡಿಗೆ ಮ್ಯಾಕ್ ಕರ್ಕೊಂಡು ಹೋಗಕ್ ಆಗೋಲ್ಲ ಅಂತೇಳಿ. ಬಟ್ ಆದ್ರೂ ಇವತ್ತು ಹೆಂಗಾರ ಮಾಡಿ ಎಲೆಕ್ಟ್ರಿಕಲ್ ಗಾಡಿ ಒಳಗ ಆಟೋದಾಗ ಹರಸಾಹಸ ಮಾಡಿ ಮಾವ್ರನ್ನ ಕರ್ಕೊಂಬಂದ್ ಲಕ್ಷ್ಮೀ ನರಸಿಂಹ ಸ್ವಾಮಿ temple ದರ್ಶನ ಮಾಡ್ಸೇ ಬಿಟ್ಟಿನ ಇವತ್ತು. ಯಾಕ್ರಿ ಮಾವ್ರ, ದರ್ಶನ ಅದಿಲ್ರಿ? ಇನ್ನ ಮುಂದೆ ಬರ್ಬರ್ತ ಯಾವ ಗುಡಿ ಅದಾವ ಏನಂತ ತೋರಿಸ್ತೀನಿ, ನೋಡ್ಕೊತ ಹೋಗೋಣ್ರಿ. ಒಳಗಡೆ ಮೊಬೈಲ ಅಲಾವ್ ಇಲ್ರಿ, ಹಿಂಗಾಗಿ ನಾವು ವಿಡಿಯೋ ಮಾಡಕ್ ಆಗ್ಲಿಲ್ಲ ಅಲ್ಲಿ. ದಯವಿಟ್ಟು ಕ್ಷಮೆ ಇರ್ಲಿ ಅದಕ್ಕೆ. ನಾವು ಇದಕ್ಕಿಂತ ಮುಂಚೆ ಬಂದಾಗ ನಾವು ದರ್ಶನ ಮಾಡಿಸ್ಬೇಕಂತ ಪ್ಲಾನ್ ಮಾಡಿದ್ನಿ, ಬಟ್ ಆಗ್ಲಿಲ್ಲ. ಈಗ ಕೂಡ ಆಗ್ತಿಲ್ಲ. ಅದಕ್ಕೆ ನಾವು ಸಾರಿ ಕೇಳ್ತೀನಿ. ಎಲ್ಲರೂ ಮೂಕ ವಿಸ್ಮಯ ಆಗಿಬಿಟ್ಟಿದ್ದಾರೆ. ನಾವು ಒಬ್ಬನ ವಟ ವಟ ಒದರಾಡಕತ್ತೀನಿ ಇಲ್ಲಿ. ಹೌದಾ, ಮಾತಾಡೋ ಗಿರಾಕಿಗಳೆಲ್ಲ ಸುಮ್ಮ ಆಗ್ಯಾವ. ಈಗ ನನ್ನ ಹತ್ರ ಎನರ್ಜಿ ಭಾಳ ಐತಿ ಈಗ, ಯಾಕಂದ್ರೆ ಆಗಲೇ ಕಾರ್ ಡ್ರೈವ್ ಮಾಡೋದನ್ನ ಸೇವ್ ಮಾಡಿ ಇಟ್ಕೊಂಡಿನಿ ಎನರ್ಜಿ. ಈಗ ನಾನು ಹೊರ ಹಾಕಾಕತ್ತೀನಿ. ಅವರೆಲ್ಲ ಎನರ್ಜಿ ಮುಗ್ದೈತ್ರಿ ಈಗ, ಬಟ್ ನಮ್ದು ಮುಗ್ದಿಲ್ಲ.
ಐತಿ ಅವ್ರಿಗೆ ಕಾಲು.
ಅವ್ರಿಗೆ ಕಾಲು ನೋವಾಗೈತಿ, ನಿನ್ಗೇನಾಗೈತವ? ಏನಾಗಿಲ್ಲ, ಗಟ್ಟಿದಾಗ ನನಗೆ ಬಿಲ್ಕುಲ್ ಸ್ಟ್ಯಾಂಡರ್ಡ್ ಅದನ್ರಿ.
ನನಗೇನಾಗಿಲ್ಲಪ್ಪ.
ಬರ್ರಿ ಮುಂದಿನ ಟೆಂಪಲ್ಗೆ ಹೋಗೋಣ ಅಂತ ನಡೀನ್ರಿ. ಏನ ಜಾವಂದೇ ನೋಡ್ರಿ, ನಾವು ಮುಂದಿನ ಮತ್ತೆ ಗುಡಿ ಹೊಂಟಿವಿ. ಯಾವ ಗುಡಿ ಹೊಂಟಿ ಗೊತ್ತೈತೇನ್ರಿ ಈಗ? ನನಗೂ ಗೊತ್ತಿಲ್ಲ. ಮ್ಯಾಪ್ದಾಗ ಹಾಕಿ ನೋಡೋಣ, ಮ್ಯಾಪ್ದಾಗ ಯಾವ ಗುಡಿ ಕಾಣಿಸುತ್ತ ಆ ಗುಡಿಗೆ ಹೋಗೋಣ ಅಂತ.
ಯಾವ ಸನಿ ಅದಾವ ನೋಡ್ಕೊತ ಹೋಗ್ಬಿಡು ನಾವು.
ಇಲ್ಲಂದ್ರೆ 2.4 ಕಿಲೋಮೀಟರ್ದಾಗ.
ವೆಂಕಟರಮಣ ಗುಡಿ ಅಲ್ಲನದು, ವೆಂಕಟರಮಣ ಗುಡಿ ಅಲ್ಲ ಅಲ್ಲಿ ಇದ್ದಿದ್ದು
ಹಾಂ, ಯಾವ್ದು ಇದು?
ಸ್ವರ್ಣಗಿರಿ
ಅಲ್ಲಿ
ಹಾಂ, ಅದು ಒಂದು ವೆಂಕಟರಮಣನ ಗುಡಿ. ಈಗ ಲಕ್ಷ್ಮೀ ನರಸಿಂಹಸ್ವಾಮಿ temple ದರ್ಶನ ಮಾಡಿದ್ವಿ. ಇಲ್ಲಿ ಮುಂದೆ ಏನೋ ಒಂದೇನೋ ಸುರೇಂದರ್ಪುರ ಅಂತ ಒಂದು ಏನೋ ಐತತ್ರಿ, ಸುರೇಂದ್ರಪುರಿ ಅಂತೇಳಿ. ಅಲ್ಲೊಂದು ದೇವ್ರ ಗುಡಿ ಐತಿ, ಅದನ್ನ ದರ್ಶನ ಮಾಡ್ಕೊಂಡು ಆಮೇಲೆ ಸ್ವರ್ಣಗಿರಿ ಅಂತೈತಿ, ಅಲ್ಲಿ ದರ್ಶನ ಮಾಡ್ಕೊಂಡು ವಾಪಸ್ ನಮ್ಮ ಮನೆ ನಡೆದು ಬಿಡ್ತೀವಿ ರೀ.
ನಡ್ದ್ ಬಿಡ್ರಿ ನೀವು.
ನಡ್ದು ಬಿಡ್ರಿ ನೀವು ಹಂಗ.
ನಡ್ರಿ.
ನೋಡ್ರಿ, ನಮ್ಮ ಹುಡುಗಿ ಕಾಯಿ ಒಡ್ಸಕ್ ಹೋದ್ಲು. ನಾವು ಹೊಡ್ಕೊಳ್ಳೋದ
ಏ ಹಿಡ್ರಿ,
ನಿಮ್ಮಿಂದ ಕಾಯಿ ನೀ ಹೊಡಿದಾನ?
ಅಡಿ ಅಡಿ.
ನಾವ್ ಹೊಡ್ಕೊಂಡ್ಬಿಡು.
ನನಗ ನಿಮ್ಮ ಅಪ್ಪಗೆ ನೀರು, ನಮ್ಮ ಸಬ್ಸ್ಕ್ರೈಬರ್ಸ್ ನೀರು
ಎಲ್ಲ ತೋರ್ ಎಲ್ಲಾರು ಎಲ್ಲನ
ಮಾರು ಒಂದ್ ಸ್ವಲ್ಪ ಸೇವ್ ಮಾಡಿಡುವ.
ಹಿಡ್ಕೊರಿ.
ಪಟ ಪಟ ಮುಗಿಸೋರು ಹೋಗೋಣಂತ.
ಎರಡದಾವ ಇಲ್ಲಿ ಕಾಯಿ.
ಯಾವ ಮೊಬೈಲ್ ಹಿಡ್ಕೊ, ಯಾವ ಕೈ ಆಗದನ ಅಲ್ಲಿ ಮೊಬೈಲ್ ಇಟ್ಟ ಹಿಡ್ಕೋದನ್ ಕೈ ಆಗ್ಯಾವ. ತಾಣ ಕುಡಿತಾವ ಚಂಡಿ ಇದು ಮಾಡಿ.
ನಮ್ಮ ಅಪ್ಪಗ ನೀರ್ ತಗೊಂಡ್ ಹೊಂಟಾರಿ. ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಕಾಣಲ್ಲ ಏನ.
ಮಾರ್ ಎಲ್ಲೋದ್ರು?
ಈ ಕಡೆ ಎಲ್ರ ಬಂದಾನ ನೋಡ್ರಿ ಹೊರಗ.
ನೀರ್ ಕೊಡಕ್ ಅಲ್ಲಿಂದ ಹುಡುಕ. ಅಯ್ಯ ಚಲ್ಕೊಂಡ್ ಬಂದೇನ ರೀ?
ಏ ಇಲ್ಲ, ಹ್ಯಾಂಗ್ರಿ ಮಾವ್ರ ನೀವು? ಸಾಕ. ನಮ್ಮ ಅವ್ವನ ಹೋಯ್ತ ಇವ್ರ ಅಪ್ಪರ್ನ ಇಬ್ಬರು ನಾವು ಅಲ್ಲಿ ಎಲೆಕ್ಟ್ರಿಕಲ್ ಗಾಡಿ ಹೊಂಟಾರ ನೋಡ್ರಿ.
ಗಾಡಿ ಮ್ಯಾಗ
ಇಬ್ರು ಮುಂದೊಂದು ಹೊಂಟತಿ, ಇನ್ನೊಂದು ಹೊಂಟತಿ. ನಮ್ಮಿಬ್ಬರಿಗೆ ಜಾಗ ಸಿಕ್ಕಿಲ್ಲ, ನಾವು ನಡ್ಕೋತ ಹೊಂಟಿವಿ, ನಡ್ಕೋತ ಹೊಂಟಿವಿ.
ನಾನು ಹರಿಯದಾರದಿ ಹರಿಯದಾರದಿ.
ಹಾ, ನೀನ್ ಹೆಂಗೆ ಹೊಂಟ ನೋಡ್ರಿ.
ಟಂಕು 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 ಟಂಕು.
ನಮ್ಮ ಅವ್ರ ಸೊಕಾಸ ಬರತ್ತಾರೋ, ನಮ್ಮ ಅವ್ವ ಮತ್ತು ನಾನು ಇಬ್ಬರು ಕೂಡಿ ಕಾರ್ ಕಡೆ ಹೊಂಟಿವಿ. ನಮ್ಮ ಕಾರ್ ಕಡೆ ನಮ್ಮ ಕಾರ್ ಅಲ್ಲಿ ನಿಂತೈತೆ ನೋಡ್ರಿ, ಇದ ನಮ್ಮ ಕಾರ.
ಯಾದಗಿರಿ ಗುಡ್ಡ ಮುಗಿಸ್ಕೊಂಡು ಸ್ಕಂದಪುರಿ ಅಂತ ಹೇಳಿ ಅಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ ಐತ್ರಿ. ಬಂದ್ವಿ. ನಾವು ಅಪ್ಪಾರ್ ನೋಡ್ರಿ ಅಲ್ಲಿ ಒಳಗೆ ಹೊಂಟಿದಾರೆ. ಈ ಕಡೆ ಎಲ್ಲ ಮೇನ್ temple ಐತಿ. ಹಂಗೆ ಅಲ್ಲಿ ಇಲ್ಲೊಂದು ಕರ್ನಾಟಕದ ಬಸ್ ಬಂದಿತ್ತು ಬಾಡಿಗೆ, ಅಂದ್ರೆ ಯಾರೋ ಟೂರಿಗೆ ಬಂದಿದ್ರು. ಅದನ್ನ ನೋಡಂತ್ರು ಫುಲ್ ಖುಷಿ ಆಯಿತು. ಅದನ್ನ ಮುಗಿಸ್ಕೊಂಡು ಒಳಗೆ ಹೊಂಟಿವಿ ನೋಡ್ರಿ ಇವಾಗ. ಹಂಗೆ ಇಲ್ಲೊಂದು ಗೋಶಾಲೆ ಐತಿ ನೋಡ್ರಿ, ಹೊರಗೆ ಮೇವು ಮಾರಕ್ಕಿಟ್ಟಿದ್ರು. ನಾವು ಒಂದು ಸೂಟ್ ತೊಗೊಂಡು ಹೋಗಿ ಎಲ್ಲ ದನಗಳಿಗೂ ಸ್ವಲ್ಪ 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 ಕೊಡಕತ್ತಿದ್ದೆ. ಸಾಹೇಬ್ರು ಏನಂದ್ರು, ಇಲ್ಲ ನೀನೇ ಕೊಟ್ಬಿಡು ಎಲ್ಲದಕ್ಕೂ, ನಾ ವಿಡಿಯೋ ಹಿಡಿತಿರ್ತೀನಿ, ಹಂಗೆ ನಾನು ಅವ್ವ ಮುಂದೆ ಮುಂದೆ ಸ್ವಲ್ಪ ಇದನ್ನ ಮಾಡ್ತಿರ್ತೀವಿ ಅಂತ ಹೇಳಂದ್ರು. ಎಲ್ಲನೂ ನನ್ನ ಕಡೆ ಕೊಡ್ಸಿದ್ರು ನೋಡ್ರಿ. ಎಲ್ಲ ದನ ಆಕಳ ಕರ ಮತ್ತು ಹೋರಿಗಳದೆಲ್ಲ ಇದ್ದು ಎಲ್ಲವಕ್ಕೂ ಸ್ವಲ್ಪ ಸ್ವಲ್ಪ ಕೊಟ್ಟೆ. ಎಲ್ಲವಕ್ಕೂ ಕೊಟ್ಟು ಈ ಕಡೆಯಿಂದ ಹೊಂಟಿದ್ನಿ. ಹಂಗೆ ಅಲ್ಲಿ ದೊಡ್ಡದೊಂದು ಆಕಳ ಇತ್ತು, ಅದು ಇದು ಇತ್ತು, ಹಡ್ದಿದ್ದಿತ್ತು, ಅದಕ್ಕೂ ಕೊಡಕತ್ತಿದ್ದೆ. ಅದಕ್ಕೂ ಕೊಟ್ಟು ಅಲ್ಲಿ ಹಿಂದೊಂದು ಹೋರಿತ್ತು, ಎಲ್ಲದಕ್ಕೂ ಕೊಟ್ಟೆ ರೀ. ಮೇನ್ ಏನಪ್ಪ ಅಂದ್ರೆ ಈ temple ಒಳಗೆ ಸ್ವಲ್ಪ ಸಾಂಗ್ ಹಚ್ಚಿದ್ರು, ಸೌಂಡ್ ಇತ್ತು, ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಬ್ಯಾಕ್ ವೈಸ್ ಕೊಡಕತ್ತೀವಿ. ಎಲ್ಲದಕ್ಕೂ ಕೊಟ್ಟು ನೋಡ್ರಿ. ಈಗ ಇದಕ್ಕೆ ಬಂದೆ, ಇದಕ್ಕೆ ಬರ್ಗೊಡ್ದ ಅಂದ್ರೆ ಉಳಿಲೇ ಇಲ್ಲ. ಇವ್ರು ಬೈಯಾಕತ್ತಿದ್ರು, ಎಲ್ಲದಕ್ಕೂ ಕೊಟ್ಟು ಇದಕ್ಕೆ ಉಳಿಲೇ ಇಲ್ಲ ನೋಡು, ಸಣ್ಣದಕ್ಕನ ಉಳಿಸ್ಲಿಲ್ಲ ನೀನು ಅಂತೇಳಿ ಬೈಯಾಕತ್ರು. ಈ ಅಕ್ಕ ನೋಡ್ರಿ ಇಲ್ಲಿ ಡೊನೇಷನ್ ಸಂಬಂಧ ಅಂತಾನೆ ಕುಂತಿದ್ಲು. ನಮಗೆ ಕೇಳಿದ್ಲು, ಇಲ್ಲ ಅಕ್ಕ ಅಂಥೇಳಿ ಹಂಗೆ ಮುಂದಕ್ಕೆ ಹೊಂಟ್ವಿ. ಇವಾಗ ನೋಡ್ರಿ ನಮ್ಮ ಸಾಹೇಬರು ಹಂಗೆ ನವಗ್ರಹ ದರ್ಶನ ಮಾಡಕ್ಕೆ ಹೊಂಟ್ರು ನೋಡ್ರಿ. ನವಗ್ರಹ ಪ್ರದಕ್ಷಿಣೆ ಹಾಕಲು ಹೊರಟಿದ್ದಾರೆ ನಮ್ಮ ಯಜಮಾನ್ರು. 9 ಸುತ್ತನ್ನು ಹಾಕಿ ಬರುತ್ತಿದ್ದಾರೆ. ಎಲ್ಲಾ ಕೂಡ ನವಗ್ರಹ ರೀ.
ಏ ಇಲ್ಲೇ ಐತೋ?
ಹಾ ಏರಿ ಎಲ್ಲ ಗಿಡತ್ತೀನಿ
ಹಾ ಇಲ್ಲೇ ಐತಿ.
ಒಂದೇ ಇಲ್ಲಿದ್ ಎಲ್ಲಾ ಕೂಡಿ ನವಗ್ರಹ ಇವು.
ಅದು ಗೊತ್ತಪ್ಪ, ಯಾವ್ಯಾವ ದೇವ್ರ ನೋಡತ್ತೀನಿ ನಾನು.
ಹಂಗ ಇಲ್ಲೇ ಐತನ್, ಇಲ್ಲೇ ಐತಿ, ಇಲ್ಲೇ ಐತೆ ಅಂದ್ರಿ ಇಲ್ರಿ ಅಗಳಕ್ಕೆ ಇವ್ರ.
ನೀ ಏನು ಗೊತ್ತಿಲ್ಲ ಏನು ನನಗಷ್ಟು? ನೀ ಒಳ್ಳೆ ಹೇಳಕ್ಕೆ ಹಡಿಗೆ ಕುಂದಿರ್ತೀನ, ಏನು ಹೇಳಿದ್ರ ನನಗೆ ನೀ?
ಬಾರಿ ನೀವು. ಇಲ್ಲಿ ಇಲ್ಲಿ
ಶನಿದೇವ ಕಾಪಾಡಪ್ಪ ತಂದೆ, ಶನಿದೇವ.
ಶನಿ ದೇವರು ಬಾಳದ.
ಒಟ್ಟ ಶನಿ ಬ್ಯಾನ್ ಹತ್ಬಾರ್ದು ನನಗ, ಹಂಗೆ ಕಾಪಾಡಪ್ಪ ತಂದೆ ನೀ.
ಹ್ಮ್
ಹಾ ಸಾಕೇ ಬಿಟ್ಟತ್ ನನಗ, ಮಿಕ್ಕೈತಿ ಒಟ್ಟ.
ಹ್ಮ್ ಮೆಕ್ಕೇತಿ.
ನನ್ನ ಮ್ಯಾಲ ಹತ್ತಿರ ಶನಿ ಇಳಿದು ಬಿಡ್ಬೇಕು ನೋಡು.
ಹಾ ಆಟ ಮಾಡ್ತಾನ, ದರ್ಶನ ಮಾಡ್ತಾನ ಬಾ.
ಅಟ್ ಮಾಡಿ ಒಟ್ಟ.
ನಮ್ಮ ಯಜಮಾನ್ರು ಆ ಕಡೆಯಿಂದ ದರ್ಶನ ಮಾಡಕತ್ರು. ನಾನು ಹಂಗೆ ಈ ಕಡೆ ಎಲ್ಲ ಒಂದು ರೌಂಡ್ ತೋರಿಸ್ಬೇಕಂತೇಳಿ ಈ ಕಡೆ ಬಂದೆ ನೋಡ್ರಿ. ನಾವು ಅಪ್ಪಾರ್ ನೋಡ್ರಿ ಅವ್ರು ಪೂರ್ತಿ ಎಲ್ಲ ಸುತ್ತಾಡಕ್ಕೆ ಆಗಂಗಿಲ್ಲ ಅಂತೇಳಿ ಹೋಗಿ ಕಟ್ಟಿ ಕುಂತ್ಬಿಟ್ಟಾರ. ಇವರು ಇನ್ನೂ ದರ್ಶನ ಮುಗಿಸಿಲ್ಲ, ಹಾಗೆ ತಿರ್ಗಾಕತ್ತಾರ. ನಾನಂತ್ರ ದೂರಿಂದನೇ ಎಲ್ಲ ದೇವ್ರಿಗೆ ಕೈ ಮುಗಿದೆ ಹೊರಗೆ ಹೊರಗೆ ಹೊರಗೆ. ಅವ್ರು ಪೂರ್ತಿ ಎಲ್ಲ ಬುಧ ಗುರ ಶುಕ್ರ ಶನಿ ಅಂಥೇಳಿ ಹಂಗೆ ತಿರ್ಕೋತ ಕುಂತಾರ.
ಇದು ನೋಡ್ರಿ ನಾಗಪ್ಪನ ಕಟ್ಟಿ ಸುತ್ತ ಎಲ್ಲ ನಾಗಪ್ಪಂದ ಎಷ್ಟು ಚಂದ ನೀಟಾಗಿ ಇದನ್ನ ಮಾಡಿದಾರ. ನಾಗಪ್ಪನ ಸ್ಥಾಪನೆ ಮಾಡಿದಾರ. ಪೂರ್ತಿಯಾಗಿ ಒಂದು ರೌಂಡ್ ಟೈಪ್ ಅಂದ್ರೆ ನಾವು ಅಪ್ಪರ್ ಕುಂತ ಕಟ್ಟಿಗೆ ಅರ್ಧ ಇದನ್ನ ಮಾಡಿದ್ರು. ಈ ಎಲ್ಲ ನಟ್ ನಡ್ಬರ್ಕ ಮಿಡಲ್ ಒಳಗೆ ಹನುಮಪ್ಪಂದ ಇದು ಐತ್ರಿ ಬಜರಂಗಿದು. ಸಾಹೇಬ್ರು ವಿಡಿಯೋ ಮಾಡಕತ್ತಿದ ಕಾರಣ ಹಂಗೆ ನಾನು ಅವ್ರಿಗೆ ಬಜರಂಗಿದು ಸ್ವಲ್ಪ ಪ್ರಸಾದ ಹಚ್ಚೀನಿ ನೋಡ್ರಿ. ಇಲ್ಲಿ ಬಜರಂಗಿ ಐತಿ. ಬಜರಂಗಿದು ನಾಗಪ್ಪಂದು ಎಲ್ಲ ದರ್ಶನ ಮಾಡ್ಕೊಂಡ ಒಳಗಡೆ ಹೊಂಟೇವಿ ನೋಡ್ರಿ. ಇವಾಗ ಮೇನ್ temple ನೋಡ್ರಿ. ಇಲ್ಲಿ ಶಿವಪ್ಪನ ಮೂರ್ತಿ ಐತಿ. ಇಲ್ಲಿ ಮೊಬೈಲ್ ಅಲಾವ್ ಇಲ್ಲ ಕಾಣಲ್ಲ, ಆದರೂ ನಾವು ತುಡ್ಗ ಬಡ್ಗ ತುಡ್ಗ ಬಡ್ಗ ಸ್ವಲ್ಪ ದರ್ಶನ ಮಾಡ್ಕೊಂಡು ವಿಡಿಯೋ ಭಾಳ ಫಾಸ್ಟ್ ಆಗೈತಿ. ಇದು ಬಂದ್ಬಿಟ್ಟ ಪಂಚಮುಖಿ ಆಂಜನೇಯ ಮೇನ್ temple ಒಳಗಡೆನೆ ಇವ ಅದಾವು. ಒಳಗೆ ಹೋಗಿದ್ವಿ. ಹಂಗೆ ಇಲ್ಲಿ ನಾರಾಯಣ ಅದನ್ನ ನೋಡ್ರಿ, ತಿರುಪತಿ ತಿಮ್ಮಪ್ಪ. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಹೊಂಟಿದ್ವಿ. ಹಂಗೆ ಹೊರಗೆ ಹೋಗುವಾಗನ ಇಲ್ಲಿ ಒಂದು ನಾಗಪ್ಪನ ಪ್ರತಿಷ್ಠಾಪನೆನ ಇತ್ತು. ಲಡ್ಡು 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 ಯಾರಿಗೆ ಬೇಕ್ರಿ ಲಡ್ಡು? ತಿರುಪತಿ ತಿಮ್ಮಪ್ಪನ ಪ್ರಸಾದ,
ವೆಂಕಟರಮಣ ಲಡ್ಡು.
ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ. ಎಲ್ಲ ಮೇನ್ ದರ್ಶನ ಮಾಡ್ಕೊಂಡ ಹೊರಗಡೆ ಬಂದೇವು ನೋಡ್ರಿ. ಹೊರಗಡೆಯಿಂದ ಇಲ್ಲೊಂದು ಭಾಳ ದೊಡ್ಡ ಮೂರ್ತಿ ಇತ್ತು. ಹಂಗೆ ಇಲ್ಲೊಂದೆರಡು ಫೋಟೋ ಹೊಡ್ಸ್ಕೋಬೇಕಂತ ಹೇಳಿ ನಿಂತಿದ್ವಿ.
ಓಯ್ ಯವ್ವ ಬಂದ ಬಿಟ್ಲೆ ಯವ್ವ ಅಂದ್ಕೊಳ್ಳಿ. ನಮ್ಮ ಮಾವ ಅಲ್ಲಿ ಕೂತಾನ.
ಟೋಟಲ್ ಆಗಿ ಹೊರಗಡೆಯಿಂದ ಈ ಥರ ಐತೆ ನೋಡ್ರಿ. ಇದು ಬಂದ್ಬಿಟ್ಟು ಮ್ಯೂಸಿಯಂ ಐತಂತ ನಾವು ಒಳಗೆ ಹೋಗ್ಲಿಲ್ಲ. ಮ್ಯೂಸಿಯಂ ಐತೆ ಅಂತ ಹೇಳಿದ್ನಲ್ಲ, ಅಲ್ಲಿ ಸುಮ್ಮನೆ ನಡ್ದಾಡಕ್ಕೆ ಆಗತ್ತಿಲ್ಲ, ಎಲ್ಲರಿಗೆ ಬೇಸರ ಆಗೈತೆ ಅಂತೇಳಿ ಹೋಗಲಿಲ್ಲ. ಸತ್ಯನಾರಾಯಣ ಕಲಾಧಾಮಂ ಅಂಥೇಳಿ ಐತ್ರಿ ಇದು. ಇಲ್ಲಿ ನಾವು ಒಳಗೆ ಹೋಗಲಿಲ್ಲ, ಹೊರಗಡೆಯಿಂದ ಪೂರ್ತಿಯಾಗಿ ತೋರಿಸಿದ್ವಿ ನೋಡ್ರಿ. ಈ ಥರ ಐತಿ. ಜಸ್ಟ್ ದೇವ್ರಷ್ಟು ದರ್ಶನ ಮಾಡ್ಕೊಂಡ ಬಂದೇವು ನೋಡ್ರಿ. ಇವರ ತಮ್ಮದು ಹೊರಗಿಂದು ಅಷ್ಟ ಹೊರಗಿಂದೆಲ್ಲ ಒಂದು ರೌಂಡ್ ಸೋ ತಗೋತ ನಿಂತಾರ. ನಾವು ಸೀದಾ ಗಾಡಿ ಕಡೆ ಹೊಂಟೀವಿ ನೋಡ್ರಿ ಇವಾಗ. ಇಲ್ಲಿಂದ ಈಗ ಊಟಕ್ಕೆ ಹೋಗ್ತೀವಿ ನೋಡ್ರಿ ಇವಾಗ.
ನೋಡ್ರಿ, ನಾವೆಲ್ಲರೂ ಕೂಡಿ ಕಿಶಂದ್ರ ಹೋಟೆಲ್ ಸಂಕಲ್ಪ ಅಂತ ಏನೋ ಒಂದು ಚಲೋ ಬೋರ್ಡ್ ಹಾಕಿದ್ರು, ಒಳ್ಳೆ ಊಟ ಸಿಗುತ್ತೆ ಅಂತ ಹೇಳಿ ಬಂದೇನಿ. ಒಳಗೆ AC ರೂಮ್ನಾಗ ಹೋಗ್ಬೇಕಂತ ಮಾಡಿದ್ವಿ, ಬಟ್ AC room ಎಲ್ಲ ಓಪನ್ ಐತಿ, ಬಟ್ ಒಳಗೆ ಎಸಿನ ಚಾಲು ಇರಲಿಲ್ಲ.
ಎಸಿ ಹಚ್ಚಿಲ್ಲ ಅವರು, ರೂಮ್ ಅಷ್ಟೇ ಎಸಿ
AC ಚಾಲು ಇರಲಿಲ್ಲ. ಮತ್ತು ಸುಮ್ಮನೆ ವಿನಾಕಾರಣ ಎಕ್ಸ್ಟ್ರಾ ರೊಕ್ಕ ಕೊಟ್ಟು ಕಿಶಂದ್ರ ನಾವು ಹಾಳು ಮಾಡ್ದಾಗತ್ತೆ ಕೊಟ್ಟಿಲ್ಲ.
ಇಲ್ಲ.
ಏನು ಊಟ ಮಾಡ್ತೀರ ಅಂದ ಕೂಡಲೇ ನಿನ್ನ ಚಾಯ್ಸ್ ಅಂದ್ರು, ನನ್ನ ಚಾಯ್ಸ್ ಅಂದ ಕೂಡಲೇ ಸಿಕ್ಕದ ತಿನ್ನಬಾರ್ದು ಅಂತ ಹೇಳಿ ನಾ ಏನು ಮಾಡೀನಿ, ಒಂದು ಸೌತ್ ಇಂಡಿಯನ್ ಥಾಲಿ ಹೇಳೀನಿ.
ವೆಜ್ ಮೀಲ್
ಒಂದು ಥಾಲಿ ಬಂದ್ಬಿಟ್ಟು 299 ಆತ್ರಿ. ಏನು ತುಂಬಿ ಕೊಡ್ತಾನೆ ಗೊತ್ತಿಲ್ಲ, ಏನು ಮನೆ ಕಟ್ಟಿ ಕಳಿಸ್ತಾನೋ ತಿಂದ.
ಏನಿಲ್ಲ, ಇಷ್ಟು ದೊಡ್ಡ ತಾಟ್ನ್ಯಾಗ ಒಂದ್ 6-7 ಬಟ್ಲ ಇಟ್ಟಾರ. ಊಟ ಐತಿ, ಘಮ ಘಮ ಅನ್ನತೈತ. ಬಂದು ತಾಲಿ
ನಮ್ಮ ತಾಲಿ ಬಂದವ್ರಿ, ನಮ್ಮ ತಾಲಿ ತೋರಿಸ್ತೀವಿ ಈಗ.
ತಾಲಿ ತಾಲಿ
ಅಯ್ಯೋ ಬೆಂಕಿ ಬಬಲಾದಾಗ್ಬಿಡ್ತು ನೋಡ್ರಿ ಒಟ್ಟ.
ಇಷ್ಟ ಏನ್ ರೈಸ್ ಸಪ್ರೇಟ್ ಏನು?
ಒದ್ದಾಡ್ಬೇಕು ತಿನ್ನೋದು ಅಟ್ಟ ಅಲ್ಲ ನೋಡ್ರಿ. ಇದು ಸೌತ್ ಇಂಡಿಯನ್ ಥಾಲಿ.
ಎಷ್ಟು ಅದಾವು? 1 2 3 4 5 6 7 9 ಬಟ್ಲ.
ನಮ್ಮ ಅವ್ವಾರಿಗೆ ಬಂದಿಲ್ರಿ. ನಮ್ಮವ್ವ ನೀನೇ ತೋಯವ ಮೊದಲು, ಆಮೇಲೆ ನಾವು ತಿಂತೀವಿ.
ಇಷ್ಟೊತ್ತರಕ ಕಾಂಪ್ಲಿಮೆಂಟ್ರಿ ಕೊಟ್ಟವ್ ನಾನ ರೀ, ಮಾತಾಡಿದವ್ ನಾನು. ಓಕೆ, ಏನೋ ರೈಸ್ ಇಟ್ಟ ಕೊಟ್ಟಾರು?
ಬ್ಯಾಕ್ ಕ್ಯಾಮ್ರಾ ಹಿಡ್ಕೊಂಡ ಕೇಳು, ವೈಟ್ ರೈಸ್ ಸಪ್ರೇಟ್ ಕೊಡ್ತಾರೇನ?
ಏ ರೈಸ್ ಇಟ್ಟ ಕೊಟ್ಬಿಟ್ಟು ಇಟ್ನದಿ.
और राइस आएगा, व्हाइट राइस।
ಅಚ್ಚಾ ಹೀಗೆ ಬರ್ರಿ.
ಏನ ಇಟ್ಟ ಕೊಟ್ಟಿಯಲ್ಲ ಅಂತ ಅವಂಗೇನ್ ಕನ್ನಡ ತಿಳಿತೈತೆ ರೀ?
ಹೆಂಗ ನಮ್ಮ ಭಾಷೆನ ಎಲ್ಲಿ ಬಿಡ್ಬಾರ್ದು.
ಪಟಕ್ ನಾ ತಿಳಿದಿತ್ತಂದ್ರ
ಬರ್ರಿ ಊಟ ಮಾಡೋನು. ನಾನು ರಾಕ್ಷಸ ಕೊಟ್ಟಾರ ಊಟ ನನಗೆ.
ಇಟ್ಟಿಟ್ಟು ಎಲ್ಲರಿಗೂ ಹೆಂಗ ಕೊಟ್ರ ಉಣ್ರಿ.
ನಮ್ಮ ಅವ್ವ ಕೊಡೋದು ಹಾಕಿಲ್ದ ನಾನು ಚಪಾತಿ ಯಾರು ಚಾಲ ಮಾಡಿಬಿಟ್ಲು. ನಮ್ಮ ಮಾವ ಟೇಸ್ಟ್ ನೋಡಕತ್ತಾರು. ಬರ್ರಿ ಊಟ ಮಾಡೋನು.
ಇದ್ರಾಗಿಂದ ಒಂದ್ ಚಪಾತಿ ಯಾರಿಗ ಅಂಬಂಗಿಲ್ಲ.
ಇವ ಅಂಬ್ರಂಗಿಲ್ರಿ.
ಹಾ
ಊಟ ಮಾಡಿ ಕಿಶಂದ್ರ ಮುಂದೆ ತೋರಿಸ್ತೀರಿ ನಿಮ್ಮ ಮಾತು.
ಹಾ, ಬಾಯ್ ಬಾಯ್ ರೀ.
ನೋಡ್ರಿ ನಮ್ಮ ಅವ್ವ ಎಲ್ಲಿ ಇಂಥವು ಕಾಂತ ಬರೇ ಹೋಗ್ತಾಳ, ತೊಳ್ದಲ್ಲ ಬಿಡುದಿಲ್ಲ, ಬರೇ ನೋಡ್ತಾಳ ಬರ್ತಾಳ. ಏನ್ ಬೇಕು ಯಾವ 400-500 ರೂಪಾಯಿ ಇರ್ಲಾರ್ದು ಇಲ್ಲ ಒಂದೊಂದು. ನೀವು ಸುಮ್ಮನೆ ಏನಾರು ಕೈ ಹಿಡ್ಕೊಂಡು ಕುಂದ್ರಬೇಡ ಅದನ್ನ. ಇನ್ನ ಬೇಕಂದ್ರೆ ಈ ಗಾಡ್ಯಾಗ ಕುಂದ್ರಸ್ ನೋಡಿ, ಕುಂದ್ರತೇನು ಕೇಳ ಶರಣ.
ಗಣಪತಿ ನಾವು ದೇವರೇ ಬಂದು ಏನೋ ಹೋಗ್ಬೇಕು.
ತುಟ್ಟಿ ಹಾಕ್ತಾರ ಬೇ.
400 ಹತ್ತ ಅದಕ್ಕ.
ಇವಕ್ಕ
ಇವನ್ ಏನ್ ಮಾಡ್ತೀರಿ?
ಯಾವ ಅವನಿ ಯಾವ ಮನಿ ಕಡಿಸಿ ಮೇಲೆ ತೊಗೊಂಡ್ ಬಾರ್ ಬೇ.
ಹಾ, 300 200 ಹೇಳ್ತಾರ ಬರ್ರಿ.
ಯಾವ ಈ ಗಾಡಿ ಕುಂದಿರ್ತೇನೆ, ಕುಂದ್ರಸ್ತೇನ
ಅಲ್ಲಪ್ಪ
ಕುಂದ್ರ ಒಂದ್ ರೌಂಡ್ ತಿರುಗಿಸ್ತಾರ.
ಅಲ್ಲಪ್ಪ, ಕಣ್ಣಿ ಚೆಕ್.
ಬಾಯ್ಲ್ ಶರಣು. ನೋಡ್ರಿ 3 ಮಂದಿ ಕೂಡಿ 4 ಮಂದಿ ಕೂಡಿ 1300 ರೂಪಾಯಿ ತಿಂದ ನುಂಗಿ ನೀರು ಕುಡಿದು ಬಿಟ್ಟಿರಿ. ಹೊಟ್ಟೆ ಮಾತ್ರ ಹೆವಿ ತುಂಬಿತು. ಇದ್ರಾಗ ಒಂದು ಊಟಿಗೆ 300 ರೂಪಾಯಿ, 299 ರೂಪಾಯಿ, ನಾ 300 ರೂಪಾಯಿ ಅನ್ಕೊಡ್ರಿ.
ಹೆಚ್ಚಿ ತಿಂದಕ್ ನಾ 300 ಅನ್ನ.
ಆ 300 ರೂಪಾಯಿ ಪರ್ಫೆಕ್ಟಾಗಿ ತಿಂದಕ್ಕಿದ್ರೆ ನಾನು ಏನು ತಗೋಬೇಕಿನ ರೀ.
ಏಯ್
ಇದ್ರಾಗ ಏನಾಕೈತೆ ತಪ್ಪ?
ಏನ ನೀನು
ಗಂಡ ನನ್ನ ಉಣ್ಣದ ಅನ್ನದ ಅಗಳ ಎನಿಸ್ತಾನ ನೋಡಿ ಎಂತದ್ ಗಂಡ.
ಈಗ ಇಲ್ಲ ಏ ಬಾಯಿ ಇಲ್ಲಿ ಹೊಟ್ಲಾಗ ಚಟ್ಕೊಂಡು ಹೊಟ್ಲಾಗಿ ಶರಣು ಚಟ್ಕೊಂಡ್ ಮಾಡ್ರಿ. ನಾನು ಏನ್ದಿ ಒಟ್ಟ ಚಟ್ಕೊಳಂಗಿಲ್ಲಕಿ.
ನನಗ ಏನಾರ ಹೊಟ್ಟಿಗೆ ತಿನ್ನೋ ಪೂರ್ತಕ್ ನಮ್ಮ ಹೊಟ್ಟೆ ಏಟ್ ಹಿಡಿತೈತೆ ಆಡ್ ತಿನ್ಬೇಕು, ಯಾಕೆ ಸುಟ್ಕೋಬೇಕು?
ನಮ್ಮ ಅವ್ವ ಅಂತಾಳೆ, ಏಯ್ ಯಾಕೋ
ನಾ ಈಗ ಒಂದ್ ಸ್ವಲ್ಪ ಮಕ ಸಣ್ಣ ಮಾಡಿನ ನಿಂಗ್ ಹೆಂಗ್ ಬೈತಾರ ನೋಡ್.
ನೀ ಬೇಕಾದ್ಲೆ ಸಣ್ಣ ಮಾಡ, ಹೆಂಗ್ ಮಾಡ್ತಾವಳವ. ಏ ನೀ ನಿಂದು ಇದ್ದದ್ದು ಹೇಳಾಗತ್ತೇನ, ಹೆಂಗೆ ಮಾಡ ಯೋ ಹ್ಯಾಂಗ್ ಮಾಡ್ತಾವ ಯಾರ ಸುಪ್.
ಅಲ್ಲಿ
ಹಾ ಅಲ್ಲ ಆಕೆ ನೋಡಿ ಹೆಂಗ್ ಮಾಡ್ಯಾಳ ಮುಖ ಇವ
ಸೂಪರ್ ಜೋಡಿ ಅಂತ. ಸುಮ್ಮನೆ ಅಕ್ಷರ ಆಡ್ತಾನ ಬಾ. ನನಗಲ್ಲ ಅನ್ನೋದು
ಬಾಯ್ ಆಡ್ಸದ್ ಬಿಟ್ಟಾಳ ನೋಡಗ, ಮಾತಾಡತಾಳ ಬಾಯ್.
ಮಾವ ಮಾವ ಮಕ್ಕಳು ಎಕ್ಕಿ ಗಿಡದ ಸಿಕ್ಕೋ ಹರ್ದ ಹೋಗ ಡೊಣ್ಣಿ ಕಟ್ಟ ಮುರ್ದ ಮಕ್ಕಳಾಗಿಟ್ಟು.
ಅಯ್ಯೋ ನೋಡಲ್ಲ, ತಿಂದ್ ಕೈಯಾಗ ಬಡೆ ಸ್ವಲ್ಪ ತಗೊಂಡ್ ನೋಡ್ರಿ, ಇಂತ ಹಂಗದಾವಡ್ರಿ.
ನಾನು ತಿಂದಿಲ್ಲ,
ಹೇಗಡ ನಮ್ಮಪ್ಪ.
ನಾನು ತಿಂದಿಲ್ಲ ತೊಗೊಂಬಂದೆ.
ಎಲ್ಲ ನಮ್ಮ ಮಾವ ಎಲ್ಲಾನ.
ಈಗ ನೋಡ್ರಿ ಊಟ ಮುಗಿಸ್ಕೊಂಡ ಮತ್ ನಮ್ ಜರ್ನಿಯನ್ನ ಸ್ಟಾರ್ಟ್ ಮಾಡಿದ್ವಿ ನಾವ. ಇನ್ನೂ ಒಂದ ಲಾಸ್ಟ್ ತಿರುಪತಿ ತಿಮ್ಮಪ್ಪನ temple ಐತಿ, ಸ್ವರ್ಣಗಿರಿ ಅಂತ ಹೇಳಿ. ಆ ಸ್ವರ್ಣ ಯಾವ್ದ? ಹಾ, ಶಿವಂದಲ್ಲದ ತಿರುಪತಿ. ನಾವ್ ನೋಡ್ ಬಂದವ್ರ ನಂಗ ಹೇಳ್ತಲ್ಲ.
ತಿರುಪತಿ
ಭಾಗವತ್ ಹಾಕ್ರಿ ನೀವು ಎಲ್ಲರೂ ಕೂಡಿ.
ತಿರುಪತಿ ತಿಮ್ಮಪ್ಪದನಲ್ಲಿ ಹಿಂಗ ಆಟ ಮಕ್ಕೊಂಡಿದ್ದು ನಿಂತಿದ್ದು ಅದಕ್ಕೆ
ಅಲ್ಲಿನ ಏರ್ಬೇಕು ಬಿಡವ.
ಅಂತ ಇಲ್ರಿ. ಓ.
ಏರ್ಬೇಕು ಅಲ್ಲಿನ. ಮಳಿ ಬಂದಿತ್ತು ಹೋಗಿದ್ರು ಅಲ್ಲಿ.
ಹಾ ರೀ.
ಕಾರ್ ಗಾಡಿ ಬಾಳ ಸ್ಲೋ ಹೋಗುತ್ತೆ ನೋಡಿ.
ಬಾರ ನನ್ನ
ವೇಗ ಅಲ್ಲ, ಯೋಗ ಅಲ್ವೇ, ವೇಗದಿಂದ ಹೊಂಟೈತಿ.
ವೇಗದಿಂದ ಹೊಂಟೈತಿ.
ಹಬ್ಬ ಅಂದ್ರೆ 100 ಹೊಂಟೈತಿ, 100 100 ನಾರ್ಮಲ್ ಅದು.
ನಿನ್ನ ಪ್ರೇಮ ಪೂಜಾರಿ ಹೇ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ.
ಸಾಲಾಗ ಬೈತಾನ ಮಾಸ್ತಾರ,
ನಿನ್ನ ಎದಿ ಸೀಳಿರ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ನಾ ಡ್ರೈವರ
ಓ
ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ.
ಆ ಗೆಳ ದೂರ,
ಆ ಗೆಳ ದೂರ.
ದೂರ ಆಗಿಲ್ಲಪ್ಪ, ಇಲ್ಲೇ ಇದೀನಿ. ಯಾವ ದೇವ್ರಿದು?
ನಿನ್ ಕಾಲು ಬಿಟ್ಟು
ತಗೊಂಡಿ.
ಹಂಗ ಮಾಡಬಾರ್ದು, ದೇವ್ರ ಪ್ರಸಾದ ರೀ.
ಏ ಬಾ ಬಾ ಮಾರಾಣಿ, ಬಂದ್ಬಿಡಿ. ತಾರ ಬೇಟಂತ ಮಾಡತ್ತಿ ವಾ.
ಹಿಡಿಯಪ್ಪ ಹಿಡಿ, ಮಾಡಬಾರ್ದು ದೇವ್ರು.
ಒಂದ್ ಸೈಡ್ ಚಂದ ಸೈಡ್ ಹೊಡ್ರಿ.
ಕಾಯಿ ಹೊಡಿದಾರ ಗೊತ್ತಿದ್ದಿಲ್ಲ. ನೀ ಹೊಡಿ ಗಂಡಸ್ ಮಗ ಆಗಿ.
ನೀ ಹೊಡೆದು ಹೊಡಿ ತೋರ್ಸ್ಬಾನಿ.
ಇವತ್ತ ಹೊಡ್ರಿ ಇಬ್ರು.
ಹೊಡೆದ್ ನೋಡು, ಹೊಡೆದ್ ನೋಡು. ಎಲ್ಲಿ ಎಲ್ಲಿ ಗಾಡಿ ಸುತ್ತಿದ್ದು?
ಅಯ್ಯೋ, ಎಲ್ಲ ಖಾಲಿ ಮಾಡಿ. ವಾ.
ಒಬ್ಬಕ್ಕೆ ಕುಡಿತಾವಳು.
ಟೇಸ್ಟ್ ಟೇಸ್ಟ್ ಬಾರಿ ಇದ್ದು.
ಹಾ.
ಹಿಡಿ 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 ಹಿಡಿ.
ನಮ್ ಗಂಟಲಾಗ ಹೆಂಗ್ ಬುಯಿ ಬಿಡುದಿಲ್ಲ ಹಿಡಿ ನಮ್ಗೆ ಗೊತ್ತಿಲ್ಲ. ಒಬ್ಬಕಿನ ಕುಡಿತಾವ ಕೊರುವೆ ಹಿಡಿತಿ.
ಇಲ್ಲ ಆಮ ಆಮ
జై శ్రీనారాయణ. శ్రీవారి భక్తులకు మనవి. స్వర్ణగిరి శ్రీ వెంకటేశ్వర స్వామి వారిని దర్శించుకునేందుకు విచ్చేసిన భక్తులకు స్వామివారి యొక్క అన్నప్రసాద వితరణ కొనసాగుతున్నది.
ಯಾರು?
శ్రీ వెంకటేశ్వర స్వామి వారిని దర్శించుకున్న భక్తులు శ్రీవారి అన్నప్రసాద మండపంకు వెళ్ళి
ಕಾಲ ಬ್ಯಾನೆ ಇಲ್ಲ.
అఖిలాండ కోటి బ్రహ్మాండ నాయకుడి అమృత నైవేద్యమైన శ్రీవారి అన్నప్రసాదాన్ని భక్తితో స్వీకరించగలని మనవి.
ಗುಡು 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 ಗುಡು
జై శ్రీమన్నారాయణ. ఓం నమో వెంకటేశాయ.
ನಗಬೇಡ, ಬೈಗಳ ನನಗ. ಬಡಿತಾಳ. ಹಾ, ಹಂಗಾರ್ದ ನಿಮಗೆ ಮಸಾಲ ಹಚ್ಚಿ ಫಸ್ಟ್ ಕ್ಲಾಸ್ ನಿಮ್ಮ ಕಾಲು ಮಸಾಜ್ ಮಾಡ್ತೀನಿ. ಬರ್ರಿ ನಾ ಬರ್ರಿ ಮಸಾಜ್.
ಮಸಾಲೆ ಏನಿಲ್ಲ.
ಕೈ ಹಿಡ್ದು ಕೈ ಕೈ ಕೈತಾ ನಾನು ಕರ್ಕೊಂಡು ಕೈತಾ
ಬ್ಯಾಡಪ್ಪ, ನನ್ನ ಕೈ ಬೇಡ. ಮತ್ತೆ
ಬಡಿ ಕೊಡ್ತಿ ಇಲ್ಲ ರೊಕ್ಕ?
ಎದಕ್ಕೆ ಬಂದ ತೊಳಕತ್ ಬಿಡಪ್ಪ ನೀನು.
ನೀ ಈಗ ಬಡಿ ನೀ
ಬಂದ ತೊಳಕತ್ತಿ. ನಾ ಈಗ ಬಡಿದ್ರಪ್ಪ ಆಗಾವ.
ನೋಡು, ಅವು ಮುಣಗಂಟ ಹಾಕ ಅವು ತೊಗೊಂಡು ಹೋಗ್ಬಿಡ್ತಾರೆ ಯಾರ 40 ಮನಿಗೆ ಅಂದ್ರೆ ಕೊಡುದಿಲ್ಲ ನೀ ನನಗೆ.
ಹೋಲ್ ಬಿಡ, ತೊಗೊಂಡು ಹೋಲಿ. ಏನ ಬರೋದು ಮುಂದಿನ ತಿಂಗಳದ ಬಿಡಪ್ಪ.
ಮುಟ್ಟಲ್ಲ
ಎದಕ್ಕೆ
ಕೊಡ್ತದ ಮುಟ್ಟ, ಅದು ಮುಟ್ಟು ಮುಟ್ಟು.
ಯಪ್ಪ ನಾ ಕೊಡ್ದೆ ಮುಟ್ಟಂಗಿಲ್ಲಪ್ಪ. ಯಪ್ಪ ನಾ ಮುಟ್ಟಂಗಿಲ್ಲ ಹಂಗೆ.
ನೀ ಕೊಡುದಿಲ್ಲ ಅಂದ್ರೆ ಅಯ್ಯೋ ಅಪ್ಪು ಮುಟ್ಟು.
ಹಾಂ, ಕೊಟ್ಟಾಗ ಕೊಡ್ತೀನಿ. ಅವು ಬರಲಿ, ಬಂದಾಗ ನೋಡೋಣ.
ಅವು ನೋಡುನ ಯಾವ ನೀ ಯಾವ ಇಷ್ಟ ನೀವು ನೀ ಮಗನ ಮೇಲೆ ಪ್ರೀತಿ.
ಏನು ಎಲ್ಲ ನಿಂದೆ ನಿನಗೆ ಆಗ್ತೈತಪ್ಪ ನಂದು.
ಕೈ ಮುಟ್ಟಿ. ಯೋ ಇಷ್ಟು ಕ್ಷಣ ತನ ಮಾಡ್ತೀವ ನನಗೆ?
ಏನ
ನೀನು ಬಡ್ಡಿ ರೊಕ್ಕ ನಾನು ಕೊಡಂಗಿಲ್ಲ.
ಬಡ್ಡಿ ರೊಕ್ಕ ಎಷ್ಟು ಬರ್ತಾವ?
ಎಷ್ಟು ಬರ್ತಾವ? 50ರಿಂದ 60 ಸಾವಿರ ರೂಪಾಯಿ ಬರ್ತಾ, ಅಟ್ಟೆ ಕೊಡು ನೀನು ನನಗೆ. ಮುಟ್ಟು
ಇವ ಇಲ್ಲ ಇಲ್ಲಪ್ಪ ನನಗೆ. ನಾ ಈ ಜಲ್ರಿ ಮಾಡ್ಸ್ಕೋಬೇಕಂತ ಮಾಡಿದ ಏನ.
ಯಾವ ಮೊಟ್ಟು ತಲೆ ಏನು ಮಾಡ್ಸೋದು ಮಾಡಿ
ಈಕ ಏನು ತೆಳಗಿನ ಜರ್ಲಿ ಮಾಡ್ಸೋ.
ಅಂದ್ರೆ ನೀನು ನನಗೆ ಕೊಡೋದಲ್ಲ.
ನೀ ವಿಡಿಯೋ ಮಾಡಿದ ರೊಕ್ಕ ನನ್ಗೆ ಕೊಟ್ಟಿ ಏನು? ಎಷ್ಟು ರೊಕ್ಕ ಮಾಡಿ, ಎಷ್ಟು ರೊಕ್ಕ ಬಂದಾವ ನೀ?
ಏ ಹ್ಯಾಂಗೆ ಮಾತಾಡ್ತೆ? ಯಾವ ನೀನ ನೋಡ್ತೀಯ ದವಾಖಾನೆ ಖರ್ಚು, ಮನೆ ಖರ್ಚು ಏನೈತೆ ಅವ್ ನನಗೆ?
ಅಲ್ಲ, ನೀವು ಬಂದಾವ ಬಿಡು, ಇಲ್ಲ ಅನ್ನಂಗಿಲ್ಲ. ಇಷ್ಟು ಬಂದಾವ ಅಲ್ಲ, ಎಷ್ಟು ಖರ್ಚಾಗಲ್ಲಪ್ಪ, ನಾ ಏನು ಉಪಯೋಗಿಸ್ಕೊಳ್ಳೇನ?
ಅಲ್ಲಿ ಬೇ ಇವತ್ತು ಹೋಗಿ ಬಂದು ಎಷ್ಟು ಖರ್ಚು ಆಯ್ತು ಗೊತ್ತೈತೆ ನನಗೆ? ಅಂದಾಜು ಆಯ್ತು. ನೀನು ಒಂದು ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ಹೇಳ್ತೀನಿ. 1500 ರೂಪಾಯಿ ಪೆಟ್ರೋಲ್ ಹೋತು.
15 ಕೇಳಿ ಆತ್ನಿ, 1500 ರೂಪಾಯಿ ಪೆಟ್ರೋಲ್ ಹೋತು, ಊಟದ ಒಂದು 1500 ರೂಪಾಯಿ ಹೋತು, 3000 ಇಲ್ಲೇ ಹೋತು. ಆ ಟಿಕೆಟ್ ಅದು ಇಡು ಎಲ್ಲ ಕೂಡಿ ಹೋತು ಒಂದು 5000 ರೂಪಾಯಿ ಆಗೈತಿ.
ಹ್ಞೂ, ಹೋಗ್ಲಿ ಹೋಗ್ಲಿ, 5,000 ರೂಪಾಯಿ ಹೋಗ್ಲಿ.
ರೊಕ್ಕ ಹೆಂಗೆ ಬರ್ತಾವ ಮತ್ತೆ?
ನಾವು ಬಾಗಲ್ ಅಲ್ಲ, ಮ್ಯಾಗೇರ್ಲಿಂದ ಮಾಲಿಂಗ್ಪುರಕ್ಕೆ ಬರ್ತಾನೆ, ಒಂದು ಹನಿ ನೀರು ಕುಡಿಸ್ಲಿಲ್ಲ, ಕಾಲು ಮಡ್ಲಕ್ಕೆ ಕೆಳಗೆ ಇಳಿಸ್ಲಿಲ್ಲ ನೀನು.
ನಿಮ್ಮ ತಲೆ ಮುಟ್ಟಿಕೊಂಡು ಮಾತಾಡು. ಅಯ್ಯಪ್ಪೋ,
ಒಂದು ಹನಿ ನೀರು ನಾವು ಬಂದಿದ್ದೇವಲ್ಲ ಹುಡ್ಗಿನ ಮಾತಾಡ್ಸಕ್ಕೆ.
ಯಾವಾಗ್ರಿ ಅದು? ನಾನ್ ಬಿಟ್ಟು ಹೊಳ್ಳಿ ಬಂದ್ರಲ್ಲ.
ಹಾಂ, ಅಲ್ಲಿ ಅಲ್ಲ ಇವ ಮೇಸ್ತ್ರಿ ಮನ್ಯಾಗ ಚಹಾ ಕುಡ್ದಿದ್ದೆ.
ಕಾರ್ ಅಲ್ಲ, ಕಾರ್ನ ಹಾಡ ಸುಮ್ ಸುಮ್ ಆರಾಮ್ ಬರತ್ ಇಬ್ರು ಕೂಡಿ.
ಎಲ್ಲರೇ ಅವ್ವ ಹಸ್ತಿಯನ, ಒಂದು ಕಪ್ ಚಾಗಿ ಕುಡಿತಾನ. ಹ್ಞೂ ಬಂದು ಚಪಾತಿ ಕಟ್ಟ ಅದು ಬೇಯ್ಸೈತಪ್ಪ, ಇಲ್ಲಿಗೆ ಹಸ್ದು ಸಾಯ್ತಿದ್ನಿ ಅಂದೆ ನಾ. ಹೊರಗೆ ಹೋಗ್ಬಿಟ್ಟು ಅವ್ನು ಉಣಂಗಿಲ್ಲ ಅಂತೇಳಿ.
ಇಲ್ಲ.
ಏನ ಈಗೇನು ರೊಕ್ಕ ಪಕ್ಕ ಕೊಡಂಗಿಲ್ಲಪ್ಪ ನಾ ಯಾರಿಗೆ.
ಯೋ ಯೋ, ಇದಕ್ಕಿಂತ ಮೊದಲು ಕೊಡ್ತೀನಿ ಬೇ. ನಮ್ಮ ಒನ್ ಡೇ ಟೂರ ಹೆಂಗಿತ್ತಂತ ನೋಡ್ರಿ. ನಾ ಹೇಳಿದ್ನೆ ಮಾವ್ರಿಗೆ ಟೂರ್ ಮಾಡಿಸ್ನಂತ ಹೇಳಿ, ಪಾಪ ಅವ್ರಿಗೆ ನಡ್ಯೋಕ್ಕಾಗಲಿಲ್ಲ. ಆದರೂ ಎಷ್ಟು ಸಾಧ್ಯ ಆಗತ್ತೆ ಅಷ್ಟೇ ಕೈ ಹಿಡ್ದು ಕರ್ಕೊಂಡೋಗಿ ಎಷ್ಟು ತೋರಿಸ್ಬೇಕಾಗತ್ತೆ ಅಷ್ಟೇ ತೋರಿಸಿವಿ. ನಾ ಕೈ ಹಿಡ್ದು ಕರ್ಕೊಂಡು ಹೋಗಿನ ಅಂದ ಕೂಡ ನನ್ನ ಹಿಂದೆ ಕ್ಯಾಮ್ರಾ ಹಿಡ್ದಾಗ ಹಿಂಗೆ ಮಾಡಾಕತ್ತಾಳ. ಬಟ್ ನನಗೆ ಗೊತ್ತಾ, ನನಗೆ ಗೊತ್ತಾ ಯಾಕೆ ಬೇ ಎಲ್ಲರ್ನೂ ಕರ್ಕೊಂಡು ಹೋಗಿನ ಕರ್ಕೊಂಡ್ ಬಂದಿಲ್ಲ.
ಎಲ್ಲಾರು ಎಳ್ಕೊಂಡ್ ದರ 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 ಎಳ್ಕೊಂಡ್ ಹೋಗ್ಯಾರ.
ಯಾರ ಕೈಯನ್ನು ಕೈ ಹಿಡ್ಕ ನಮ್ಮ ನಮ್ಮ ಕಾಲಿ ನಾವು ಬಂದು.
ಒಳ್ಳೆಯವರಿಗೆ ಇದೇ ಈ ಮಾತು ನಮ್ಮ ಮಾವ ಹೇಳ್ಬೇಕು ನನಗೆ.
ನಾ ಜಸ್ಟ್ ಹಿಂಗ್ ಹಿಂಗ್ ಮಾಡಿದೆ, ಅವ್ರು ಹೇಳಿದ್ರ ಬೈ.
ಅಯ್ಯ, ನಿಮ್ಮ ಮಾವ ಆದ್ರೆ ಹೇಳ್ತಾನ, ನಾ ಆದ್ರೆ ಹೇಳ್ತೀನಿ.
ನಮ್ಮ ಮಾವ
ಹಿಂಗೇನ್ರ ಎತ್ಕೊಂಡ್ಕೆ ಹೋಗಿ ಏನು ಇಲ್ಲ, ಹಿಂಗೆ ಬರ್ರಿ ಬೀಳ್ತೀನಂದ್ರೆ ಬಿದ್ದೆ ಬಡಿಗೆ ಆಸ್ರಿ ಹಿಂಗೆ. ಅಕ್ಕ ಬಡಿಗೆ ತೋರಪ್ಪ ಯಾರು.
ನಡ್ರಿ ಮಾವರ, ನಡ್ರಿ ಮಾವರ, ಬರ್ರಿ ಮಾವರ.
ಹ್ಞೂ,
ಆದ್ರೆ ಬಿಟ್ಟು ಹೋಗಿಲ್ಲಲ್ಲ.
ಬಿಟ್ಟು ಹೋಗಿಲ್ಲ ಬಿಡು.
ಹಾಂ,
ಬಿಟ್ಟ ಎಲ್ಲಿ ಹೋಗಿ?
ಬಿಟ್ಟು ಹೆಂಗೆ ಹೋಗ್ತಿ? ಕರ್ಕೊಂಡು ಹೋಗಿದ್ದೆ, ಬಿಟ್ಟು ಹೋಗ್ಲಕ್ಕ ಅಲ್ಲ ಈಗ
ಏನು ಅಡ್ಮುಟ್ ಗೋಲ್ ಗಂಟೆ ಬಿದ್ದರು ಇಬ್ಬರು ನನಗೆ. ಏ ಬಿಡುವ, ಇಲ್ಲ ಬಿಡ್ರಿ, ನಾ ಸುಮ್ಮ ಡ್ರೈವರಾಗಿ ಹೋಗಿದ್ನಿ, ಕಾರ್ ತೊಗೊಂಡೆ ಕರ್ಕೊಂಡಿನಿ, ಪ್ಲೇಸ್ ಅವ್ರು ನೋಡಿದ್ರು ಅವರ ಬಂದಾರು, ನಾನು ಕರ್ಕೊಂಬಂದು ವಾಪಸ್ ಮನೆಗೆ ಬಿಟ್ಟೀನಿ.
ಎಲ್ಲ ಎಲ್ಲ
ಮುಗೀತ್, ಮಾತಾಡಂಗಿಲ್ಲ.
ಯಾಕೆ ಮುಗಿತು?
ಕರ್ಕೊಂಡು ಹೋಗಿದಿ.
ನಮ್ಮ ಒನ್ ಡೇ ಟೂರ್ ಹೆಂಗಿತ್ತು ಅಂತೇಳಿ ನೀವು ಕಮೆಂಟ್ ಮಾಡಿರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇವ್ರಿಗೆ ಇನ್ನೊಂದ್ಸಲ ಎಲ್ಲ ಕರ್ಕೊಂಡು ಹೋಗ್ತೇಳಿ ನಾ ಹೇಳ್ತೀನಿ ರೀ ಅವಾಗ.
ಕಾಲು ಕಟ್ಕೊಸ್ಬೇ ನೀ ಎಲ್ಲಿ?
ಹಾಂ, ಇನ್ನೊಂದ್ಸಲ ಇವ್ರು ಎಲ್ಲರೂ ಕರ್ಕೊಂಡು ಹೋಗ್ತೇಳ್ರಿ, ಹೇಳ್ತೀನಿ ನಾ ಅವಾಗ.
ನಾವು ಯಾರು ಕರ್ಕೊಂಡು ಹೋಗ್ಲಿಕ್ಕೂ ಕಾರ್ ಗಾಡಿ ಬುಕ್ ಮಾಡಿ ನಾವು ಇಬ್ಬರು ಹೋಗ್ತೀವಿ ರೀ.
ಹೋಗ್ತೀನಿ ನಾ ಹೇಳ್ತೇನೆ.
ಯಾರು ಕರ್ಕೊಂಡು ಹೋಗ್ಲಿಕ್ಕೂ.
ಗೃಹಲಕ್ಷ್ಮಿ ಲಕ್ಕ ರೊಕ್ಕ ಬಂದಾಗ ಹೋದಾವ, ಇನ್ನು ಹೋಗ್ಯದ್ ಗೊತ್ತಾಗತ್ತೆ ನೀವು.
ಅಯ್ಯ ಬರೇ ಹೋಗ್ಲಿ, ಅವ ಬಾರಿಕಲ್ಲ ಅವ ಇದ್ದ ನಮಗೆ ಕೊಡುದೇವ.
ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ.
ನೀವ್ ಹಿಂಗ್ ಮಾಡ್ತಿರತ್ತ, ಅದಕ್ಕ ಅವ್ರ ರೊಕ್ಕ ಪಕ್ಕ ಏನ್ ಕೊಡಂಗಿಲ್ಲ ತಯಾರು.
ಇವ್ರ ಮಾತು ಕೇಳಕ್ಕೆ ನನಗೆ ಇಷ್ಟ ಇಲ್ರಿ. ಇವ್ರನ್ನ ಕರ್ಕೊಂಡೇ ಕರ್ಕೊಂಡ್ ಬಂದ್ಮೇಲೆ ನನಗೆ ಹಿಂಗೆ ಅಂದ್ಬಿಟ್ರು. I don't like. ಮುಂದಿನ ವಿಡಿಯೋ ಸಿಗ್ತೇನೆ ರೀ ನಾ.